ನಮಸ್ಕಾರ, SAMPRADAAYA HADUGALU ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳ ಹಿಂದಿನಿಂದಲೂ ನಮ್ಮ ಹಿರಿಯರು ಈ ಬೇಸನ್ ಉಂಡಿಯನ್ನು ಯಾವಾಗಲೂ ಮಾಡುವಂಥ ಒಂದು ಸಂಪ್ರದಾಯ ಇತ್ತು, ಈಗಲೂ ನಮ್ಮಲ್ಲಿ ಇದೆ. ಇದು ಕೂಡ ಎಲ್ಲರ ಮನೆಯಲ್ಲಿಯೂ ಪ್ರಸಿದ್ಧವಾಗಿರುವಂಥ ಇದು ಮಾಡುವಂಥ ಉಂಡಿದು. ಯಾವುದೇ ಹಬ್ಬ ಹರಿದಿನ ಬರಲಿ, ಪೂಜೆ ಪುನಸ್ಕಾರ ಇಟ್ಟುಕೊಳ್ಳಲಿ, ಊರಿಗೆ ಯಾವುದಾದರೂ ಯಾರನ್ನು ಭೇಟಿಯಾಗಬೇಕಂತ ಹೋದರೂ ಅಷ್ಟೇ, ಪ್ರವಾಸಕ್ಕೆ ಹೋಗೋದಾದರೂ ಕೂಡ ಇದನ್ನು ಈ ಉಂಡಿ ಮತ್ತು ಅವಲಕ್ಕಿ ಇವೆರಡನ್ನೂ ತಯಾರಿಸಿ ತೆಗೆದುಕೊಂಡು ಹೋಗುವ ಇದು ಒಂದು ನಮ್ಮ ಕಡೆಯ ಸಂಪ್ರದಾಯ. ಈ ಬೇಸನ್ ಉಂಡಿಯ ಜೊತೆ ಅವಲಕ್ಕಿ ಚೂಡ ಅಂತೂ ಇರಲೇಬೇಕು. ಒಂದು ಖಾರ, ಒಂದು ಸಿಹಿ. ಚಿಕ್ಕ ಮಕ್ಕಳಿದ್ದರಂತೂ ಇದು ಇದ್ದೇ ಇರುತ್ತದೆ. ಮಕ್ಕಳಿಗೆ ಹಸಿವೆ ಆದಾಗ ಯಾರಾದರೂ ಮನೆಗೆ ಬಂದರೆ ಅವರಿಗೆ ಕೊಡೋದಕ್ಕೆ ಹಾಗೆ ಕಳಿಸ್ತಾ ಇರಲಿಲ್ಲ. ಅತಿಥಿಗಳು ಬಂದರೆ ಅವರಿಗೇನಾದರೂ ತಿಂಡಿ ಕೊಟ್ಟೆ ಕಳಿಸ್ಬೇಕು ಅನ್ನುವಂಥ ಒಂದು ಸಂಪ್ರದಾಯ. ಇದಲ್ಲದೆ ವಿವಾಹ ಮಹೋತ್ಸವದಲ್ಲಿ, ಉಪನಯನದಲ್ಲಿ ಅವರ ಬಂಧು ಬಳಗ ಬಂದಾಗ ಅವರಿಗೆಲ್ಲರಿಗೂ ಈ ಫಳಾರವನ್ನು ಕಟ್ಟಿಕೊಡುವಂತಹ ಒಂದು ಸಂಪ್ರದಾಯ. ಆ ಸಮಯದಲ್ಲಿ ಈ ಬೇಸನ್ ಉಂಡಿ ಮತ್ತು ಅವಲಕ್ಕಿ ಇದೆರಡನ್ನೂ ಕಟ್ಟಿಕೊಡುವಂಥ ಒಂದು ಸಂಪ್ರದಾಯ. ಮತ್ತು ಶ್ರೀಮಂತ ಮಾಡಲಿ, ಕುಬುಸ ಮಾಡಲಿ, ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ಕಾರ್ಯಕ್ರಮದಲ್ಲಿ ಕೂಡ ಬೆಳಗ್ಗೆ ಎಲ್ಲರಿಗೂ ತಿಂಡಿಗೆ ಅಂತ ಈ ಅವಲಕ್ಕಿ ಬೇಸನ್ ಉಂಡಿಯನ್ನು ಕೊಡುವಂಥ ಇದು ಒಂದು ಯಾವಾಗಲೂ ಮಾಡಿ ಇಡುವಂಥದ್ದು. ಎಲ್ಲ ಉಂಡಿಗಳಲ್ಲಿ ಇದರದೇ ಆದಂಥ ಒಂದು ವೈಶಿಷ್ಟ್ಯ ಹಾಗೂ ಇದರದೇ ಒಂದು ಶ್ರೇಷ್ಠತೆ ಇದೆ. ಇದು ಬರೀ ತುಪ್ಪದಲ್ಲಿ ಮಾಡಿರುವುದರಿಂದ ಇದು ಕೆಡುವಂಥ ಅವಕಾಶ ಇರೋದಿಲ್ಲ. ಬೇರೆ ದಿನಗಳಲ್ಲಿ ಕೂಡ ಸಿಹಿ ತಿನ್ನುವ ಅಭ್ಯಾಸ ಇರುವವರು ಇದನ್ನು ಮಾಡಿ ಇಟ್ಕೋಬಹುದು. ಈ ಶ್ರಾವಣ ಮಾಸದ ಗೌರೀ ದೇವಿಗೆ ನೈವೇದ್ಯಕ್ಕೂ ಕೂಡ ಈ ಉಂಡಿಯನ್ನು ಮಾಡುತ್ತಾರೆ. ಸಮಯ ಇದ್ದಾಗ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಿ ಈ ಉಂಡಿಯನ್ನು ಮಾಡಿ ಇಡಬಹುದು. ಇದಕ್ಕೆ ಬರೀ ತುಪ್ಪದಲ್ಲಿ ಮಾಡಿರುವುದರಿಂದ ಮಡಿಗೂ ಕೂಡ ಬರುತ್ತದೆ. ಅವಳಿಗೆ ಪಂಚಭಕ್ಷ್ಯವನ್ನು ನೈವೇದ್ಯ ಮಾಡುವಾಗ ಇದನ್ನು ಹಾಕಿದರೂ ಇದು ನಡೆಯುತ್ತದೆ. ಈಗ ಸುಮಾರು ಎಲ್ಲರೂ ಕೆಲಸ ಮಾಡುವಂಥ ಈಗಿನ ಕಾಲದಲ್ಲಿ ಮತ್ತು ಹೋಳಿಗೆ ಕಡುಬುಗಳ ಬದಲಾಗಿ ಎರಡು ಉಂಡಿಯನ್ನು ಕೂಡ ನೈವೇದ್ಯದಲ್ಲಿ ಹಾಕಬಹುದು. ಶ್ರಾವಣದ ಎಲ್ಲ ಶುಕ್ರವಾರಗಳಲ್ಲಿ ಹೂರಣದ ಆರತಿ ಬಟ್ಟಲುಗಳನ್ನೇ ಮಾಡಲು ಆಗದಿದ್ದರೆ, ಸಮಯದ ಅಭಾವ ಇದ್ದಾಗ ಈ ಈ ಬೇಸನ್ ಉಂಡಿಯ ಹಿಟ್ಟಿನಲ್ಲಿ ಈ ರೀತಿ ಬಟ್ಟಲುಗಳನ್ನು ಮಾಡಿ ಅದರಲ್ಲಿ ಕೂಡ ತುಪ್ಪದ ಬತ್ತಿಯನ್ನಿಟ್ಟು ಆರತಿಯನ್ನು ಮಾಡಬಹುದು.
ಒಂದೊಂದು ಶುಕ್ರವಾರಗಳಲ್ಲಿ ಒಂದೊಂದು ಸಿಹಿಯನ್ನು ಮಾಡಿ ನೈವೇದ್ಯಕ್ಕೆ ಇಡಬಹುದು. ಈಗ ಬೇಸನ್ ಉಂಡಿಯನ್ನು ಹೇಗೆ ತಯಾರು ಮಾಡುವುದು ಅಂತ ನೋಡೋಣ. ಈ ಬೇಸನ್ ಉಂಡಿಯನ್ನು ಮಾಡುವ ಅಭ್ಯಾಸ ಇರುವವರು ಒಂದೇ ಸಾರಿ ಅರ್ಧ ಕೆ ಜಿ, ಒಂದು ಕೆ ಜಿ, ಎರಡು ಕೆ ಜಿ ಮಾಡಬಹುದು. ಆದರೆ ಹೊಸದಾಗಿ ಕಲಿಯುವವರು ಒಂದು ಲೋಟ ಹಿಟ್ಟಿನಲ್ಲಿ ಮಾಡಿ ಅಭ್ಯಾಸ ಮಾಡಿಕೊಂಡು ನಂತರ ಜಾಸ್ತಿ ಮಾಡಿಕೊಳ್ಳಬಹುದು. ಈಗ ನಾನು ಅರ್ಧ ಕೆ ಜಿ ಕಡಲೆ ಹಿಟ್ಟಿನಲ್ಲಿ ಹೇಗೆ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಇದಕ್ಕೆ ನಾನ್ನೂರರಿಂದ ನಾನ್ನೂರೈವತ್ತು ಗ್ರಾಮ್ ತುಪ್ಪ ಬೇಕು. ಇನ್ನು ಡ್ರೈ ಫ್ರೂಟ್ಸ್, ಒಣ ಹಣ್ಣುಗಳು ಅವರಿಗೆ ಯಾವುದು ಬೇಕೋ ಅದನ್ನು ಹಾಕಿಕೊಳ್ಳಬಹುದು. ಡ್ರೈ ಫ್ರೂಟ್ಸ್ಗೆ ಅಳತೆ ಇಲ್ಲ, ಎಷ್ಟು ಸ್ವಲ್ಪನೂ ಹಾಕ್ಬೋದು, ಜಾಸ್ತಿನೂ ಹಾಕಬಹುದು, ಅವರ ಇಷ್ಟಕ್ಕೆ ಬಿಟ್ಟಿದ್ದು. ಈಗ ಅರ್ಧ ಕೆ ಜಿ ಹಿಟ್ಟಿನಲ್ಲಿ ಈ ಒಂದು ವಾಟಕ ಅಂತ ಹೇಳ್ತೀವಿ, ಅದರಿಂದ ನಾಲ್ಕೂವರೆ ವಾಟಕ ಆಗಿದೆ. ಮತ್ತು ಇದು ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದೀನಿ. ಇವುಗಳನ್ನು ತುಣುಕು ಮಾಡಿ ಇಟ್ಟುಕೊಳ್ಳಬಹುದು. ನೋಡಿ, ಕಡಲೆ ಹಿಟ್ಟು ರೆಡಿಯಾಗಿ ಕೂಡ ಒಳ್ಳೆಯ ಹಿಟ್ಟು ಅಂಗಡಿಯಲ್ಲಿ ಸಿಗುತ್ತದೆ. ಸಿಹಿ ಬೇಕಾದವರು ಎಷ್ಟು ಹಿಟ್ಟು ತೆಗೆದುಕೊಳ್ಳುತ್ತೇವೋ ಅಷ್ಟು ಬೀಸಿದ ಸಕ್ಕರೆಯನ್ನು ಅದಕ್ಕೆ ಸೇರಿಸಬೇಕು. ಕಡಿಮೆ ಬೇಕಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಅವರವರ ರುಚಿಗೆ ತಕ್ಕಂಗೆ.
ಇಂದ ನಾನು ನಾಲ್ಕೂವರೆ ಹಿಟ್ಟು ಹಾಕೀನಿ, ಅಂದರೆ ಅರ್ಧ ಕೆ ಜಿ ಕಡಲೆಬೇಳೆದು ನಾಲ್ಕೂವರೆ ಇದರ ಅಳತೆ ಆಯಿತು. ಈಗ ಏನು ಮಾಡಿದೆ, ಸಕ್ಕರೆನೂ ನಾನು ಮಿಕ್ಸಿನಲ್ಲಿ ಹಾಕ್ಕೊಂಡಿನಿ. ನಾಲ್ಕು ಈ ನಾಲ್ಕು ವಾಟಕ ಅಷ್ಟು ಸಕ್ಕರೆ ಹಾಕಿದಾಗ ಇದು ನಾಲ್ಕೂವರೆ ಅಳತೆ, ಇದು ಪುಡಿ ಸಕ್ಕರೆ ಆಗಿದೆ.
ಬುಟ್ಟಿಯನ್ನು ಕಾಯಲು ಇಟ್ಟು ತುಪ್ಪವನ್ನು ಹಾಕಿ ಕರಗಿಸಿ. ಈ ಅರ್ಧ ಕೆ ಜಿ ಹಿಟ್ಟಿಗೆ ನಾನ್ನೂರು ಗ್ರಾಮ್ ಆದರೂ ತುಪ್ಪ ಬೇಕಾಗ್ತದೆ. ನಾನು ನಂದಿನಿ ತುಪ್ಪ ಹಾಕ್ತಾಯಿದ್ದೀನಿ. ಯಾರಿಗೆ ಎಮ್ಮೆಯ ಬೆಣ್ಣೆ ತಂದು ಕಾಯಿಸಿ ಮಾಡಬಹುದು, ಅವರವ್ರಿಗೆ ಇಷ್ಟಕ್ಕೆ ಬಿಟ್ಟಿದ್ದು. ಈ ತುಪ್ಪ ಕರಗಿದ ನಂತರ ಹಿಟ್ಟನ್ನು ಹಾಕಬಹುದು. ತುಪ್ಪ ಬರೀ ಕರಗಿದರೆ ಸಾಕು.
ಈಗ ನೋಡಿ ಕರಗಿದೆ, ನಾನು ಹಾಕ್ತಾ ಇದ್ದೀನಿ. ಹ್ಞೂ ಬಂದ್ ಮಾಡಿ.
ಈ ಹಿಟ್ಟನ್ನು ಹುರಿತಾ ಹುರಿತಾ ಹಾಗೆ ತುಪ್ಪ ಬೇಕಾದಾಗ ಹಾಕೋಬಹುದು. ಈಗ ಹುರಿಯುವಾಗ ನಮಗೆ ಗೊತ್ತಾಗ್ತದೆ ಇದು ಹೇಗೆ, ಇನ್ನೂ ಬೇಕಾ ಹೇಗೆ ಅಂತ. ಗಟ್ಟಿ ಆದ ಹಾಗೆಲ್ಲ ನಾವು ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗಬೇಕು.
ಇದಕ್ಕೆ ತುಪ್ಪನ ಹೀಗಾದಾಗೆಲ್ಲ ಸ್ವಲ್ಪ ಅರ್ಧ ಕೆ ಜಿನಲ್ಲಿ ಇನ್ನೂ ನೂರು ಗ್ರಾಮ್ ಉಳಿತದೆ, ನೀವು ಹಾಕ್ಕೋತಾ ಇರಬೇಕು.
ಹೀಗೆ ಕೈಯಾಡಿಸ್ತಾ ಇರಬೇಕು.
ಹಿಟ್ಟು ಜಾಸ್ತಿ ಇದ್ದಾಗ ಬೇಗ ಬೇಗ ಮಾಡಲು ಆಗುವುದಿಲ್ಲ. ಎರಡು ದೊಡ್ಡ ಚಮಚಗಳನ್ನು ತೆಗೆದುಕೊಂಡು ಎರಡೂ ಕೈಯಿಂದ ಮಾಡಬೇಕು. ಹಾಗೆ ತುಪ್ಪವನ್ನು ಹಾಕುತ್ತಾ ಇರಬೇಕು. ಈಗ ನೋಡಿ, ಹಿಟ್ಟು ಸುಲಭವಾಗಿ ಕೈಯಾಡಲು ಆಗ್ತಾ ಇದೆ. ಈಗ ತುಪ್ಪ ಹಾಕದೇ ಇದ್ದರೂ ಆಗ್ತದೆ. ಇದೇ ರೀತಿ ಯಾವಾಗಲೂ ಬಿಡದೆ ಕೈಯಾಡಿಸಬೇಕು.
ಈಗ ಆಗ್ತಾಯಿದೆ, ಕಲರ್ ಬಂದಿದೆ. ಇದರಲ್ಲಿ ಗೋಡಂಬಿ ಮತ್ತು ಬಾದಾಮಿ ಎರಡನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹೊತ್ತು ಇದನ್ನು ಹುರಿಬೇಕು.
ಇದರ ಜೊತೆಯೇ ಈ ಗೋಡಂಬಿ ಬಾದಾಮಿ ಎರಡು ಹುರಿದು ಚೆನ್ನಾಗಿ ಆಗುತ್ತದೆ. ನೋಡಿ, ಬಣ್ಣದಲ್ಲಿ ಬದಲಾವಣೆ ಆಗ್ತಾ ಇದೆ. ಇದರ ಪರಿಮಳ ವಾಸನೆ ಕೂಡ ಘಮ್ಮಂತ ಇದೆ. ಸ್ವಲ್ಪ ಹೊತ್ತು ಗೋಡಂಬಿ ಮತ್ತು ಬಾದಾಮಿ ಸ್ವಲ್ಪ ಕಾಣುತ್ತೆ, ಕೆಂಪಗಾದರೆ ತೆಗೆದುಬಿಡಬೇಕು. ಈ ಬುಟ್ಟಿಯ ಬಿಸಿಗೆ ಇನ್ನೂ ಸ್ವಲ್ಪ ಅದು ಬಣ್ಣ ಜಾಸ್ತಿ ಬರ್ತದೆ. ಸಕ್ಕರೆ ಹಾಕಿದ ಮೇಲೆ ಬಂಗಾರದ ಬಣ್ಣವಾಗುತ್ತದೆ. ಈಗ ಈ ಹಿಟ್ಟು ಹುರಿದು ಆದ ಮೇಲೆ ಚೆನ್ನಾಗಿ ಆರಿ ತಣ್ಣಗಾಗುವವರೆಗೂ ಹಾಗೆ ಇಡಬೇಕು. ಇದು ತಣ್ಣಗಾಗಿ ಆರಿದ ಮೇಲೆಯೇ ಇದರಲ್ಲಿ ಸಕ್ಕರೆಯನ್ನು ಹಾಕಬೇಕಾಗುತ್ತದೆ. ದ್ರಾಕ್ಷಿಯನ್ನು ಈಗಲೇ ಹಾಕುವುದಿಲ್ಲ ಬಿಸಿಯಾಗಿ ಇರುವಾಗ, ಯಾಕೆಂದರೆ ಅದು ಈಗಲೇ ಹಾಕಿದರೆ ಒಂಥರ ನಾರು ನಾರು ಥರ ಆಗ್ತದೆ. ಅದಕ್ಕೋಸ್ಕರ ಆರಿದ ಮೇಲೆ ಸಕ್ಕರೆಯ ಜೊತೆ ಆಗ ದ್ರಾಕ್ಷಿಯನ್ನು ಹಾಕಬೇಕು. ಏಲಕ್ಕಿ ಪುಡಿಯನ್ನು ಕೂಡ ಆಗಲೇ ಹಾಕಬೇಕು. ಈ ತುಪ್ಪದಲ್ಲಿ ಹುರಿದ ಹಿಟ್ಟು ಆರಿ ತಣ್ಣಗಾದ ಮೇಲೆ ಈ ರೀತಿ ಬಣ್ಣ ಬರುತ್ತದೆ. ನೋಡಿ, ಈಗ ಬಣ್ಣ ಚೆನ್ನಾಗಿ ಬಂದಿದೆ. ನಾನು ಅಳೆದು ಇಟ್ಟುಕೊಂಡಿರುವಂಥ ಸಕ್ಕರೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈ ರೀತಿ ಸಕ್ಕರೆ ಸೇರಿಸಿ ಚೆನ್ನಾಗಿ ಕೈಯಾಡಿಸಿ, ಒಂದು ಕಡೆ ಸಕ್ಕರೆ ಒಂದು ಕಡೆ ಇದು ಆಗದೆ ಇರೋ ಥರ ಎಲ್ಲವನ್ನು ಚೆನ್ನಾಗಿ ಕೈಯಿಂದ ಮಾಡಿ ನಂತರ ಉಂಡೆಯನ್ನು ಕಟ್ಟಿ. ಉಂಡೆ ಕಟ್ಟುವುದು ತುಂಬ ಸುಲಭ, ಯಾಕೆಂದರೆ ಮೆತ್ತಗಿರ್ತದೆ, ಎಷ್ಟು ಬೇಗ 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 ಕಟ್ಟಬಹುದು ನೋಡಿ. ಈ ಉಂಡೆ ಮಾಡಲು ಸುಲಭ, ತಿನ್ನಲು ರುಚಿ. ನಮಗೆ ಹಬ್ಬ ಹರಿದಿನಗಳಲ್ಲಿ ಅಲ್ಲದೆ ಯಾವಾಗ ಬೇಕಾದರೂ ನಾವು ಮಾಡಿಕೊಂಡು ತಿನ್ನಬಹುದು. ಮಾಡಿ ಇಟ್ಟರೂ ಕೂಡ ಒಂದು ತಿಂಗಳು ಎರಡು ತಿಂಗಳವರೆಗೂ ಇದು ಕೆಡುವುದಿಲ್ಲ, ಯಾಕೆಂದರೆ ಬರೀ ತುಪ್ಪದಲ್ಲಿ ಮಾತ್ರ ಇರುತ್ತದೆ, ಇದು ಕೆಡೋ ಚಾನ್ಸು ಇರೋದಿಲ್ಲ.
ಇದು ಸಂಪ್ರದಾಯಬದ್ಧವಾಗಿ ಮಾಡುವಂಥ ರೀತಿ, ನಮ್ಮ ಹಿರಿಯರಿಂದ ಕಲಿತಿರುವಂಥ ಇದು ಒಂದು ಬಂಗಾರದ ಬಣ್ಣದ ಉಂಡೆ, ಬೇಸನ್ ಉಂಡೆ. ತಾವುಗಳು ಕೂಡ ಯಾವಾಗಾದರೂ ಮಾಡಿ ಇದರ ರುಚಿ ನೋಡಬಹುದು. ಮಾಡಲು ಬಹಳ ಸುಲಭವಾಗಿದೆ. ಎಲ್ಲ ಶುಭವಾದ ಕಾರ್ಯಕ್ರಮಗಳಲ್ಲಿ ತಯಾರಿಸುವಂಥ ಈ ಉಂಡೆ ಎಲ್ಲರಿಗೂ ಶುಭವನ್ನು ತರಲಿ. ಈ ಹಬ್ಬ ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು.